ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, congress ಇನಲ್ಲಿ Siddaramaiah ಮತ್ತು dk Shivakumar ಅವರ ಕುರ್ಚಿ ಕಾಳಗ ದಿನಕ್ಕೊಂದು ತಿರುವನ್ನು ಪಡೆದುಕೊಳ್ತಾ ಇದೆ. ಇದು ಕೇವಲ ರಾಜ್ಯ ರಾಜಕಾರಣಕ್ಕೆ ಮಾತ್ರ ಸೀಮಿತ ಆಗದೆ ಇದರ ಕೂಗು ರಾಷ್ಟ್ರ ರಾಜಧಾನಿ ದೆಹಲಿಗೆ ಕೇಳಿಸ್ತಾ ಇದೆ. ಇದು amit shah ಅವರ ಕಣ್ಣುಗಳನ್ನ karnataka ದ ಕಡೆ ನೋಡೋ ಹಾಗೆ ಮಾಡ್ತಾ ಇದೆ. Siddaramaiah ಮತ್ತು DKಶಿ ಕುರ್ಚಿ ಕಿತ್ತಾಟದ ಲಾಭವನ್ನು ಪಡ್ಕೊಂಡು ರಾಜ್ಯದಲ್ಲಿ ಮತ್ತೆ BJPಯನ್ನು ಅಧಿಕಾರಕ್ಕೆ ತರೋಕೆ ತೆರೆಮರೆಯಲ್ಲಿ ಒಂದು ಬೃಹತ್ ಯೋಜನೆಯನ್ನ amit shah ಸಿದ್ಧಪಡಿಸಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಈ ಮಹಾ ಯೋಜನೆಯಲ್ಲಿ NDA ಪರವಾಗಿ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇರೋದು ಮಾತ್ರ ಕೇಂದ್ರ ಮಂತ್ರಿ hd kumaraswamy. ಈಗಾಗಲೇ amit shah ಅವರು ಕುಮಾರಸ್ವಾಮಿ ಅವರಿಗೆ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕುಮಾರಸ್ವಾಮಿ ರಾಜ್ಯಾದ್ಯಂತ ಆಕ್ಟಿವ್ ಆಗಿ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ amit shah ಮಾಸ್ಟರ್ ಪ್ಲಾನ್ ಏನು? ಕುಮಾರಸ್ವಾಮಿ ಅವರಿಗೆ ಸಿಕ್ಕಿರೋ ಗ್ರೀನ್ ಸಿಗ್ನಲ್ ಯಾವುದು? ಮಧ್ಯಂತರ ಚುನಾವಣೆ ಏನಾದರೂ ನಡೆಯುತ್ತಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, karnataka ದಲ್ಲಿ ಕುರ್ಚಿ ಕಿತ್ತಾಟ ಒಳಗೊಳಗೆ ನಡೀತಾ ಇದೆ. ಅದೇ congress ಕಚ್ಚಾಡ್ತಾ ಇರೋದ್ರ ಲಾಭವನ್ನು ಪಡೆದುಕೊಳ್ಳೋಕೆ amit shah ಈಗ ಕುಮಾರಸ್ವಾಮಿ ಅವರನ್ನು ಅಸ್ತ್ರವಾಗಿ ಬಳಸಿಕೊಳ್ಳೋಕೆ ಮುಂದಾಗಿದ್ದಾರೆ. ಕೆಲವೊಂದು ಮೂಲಗಳ ಪ್ರಕಾರ ಇತ್ತೀಚೆಗೆ ನಡೆದಿರೋ ಮಾತುಕತೆಗಳಲ್ಲಿ amit shah hd kumaraswamy ಅವರಿಗೆ karnataka ದ ರಾಜಕೀಯ ಬೆಳವಣಿಗೆಗಳ ಮೇಲೆ ನಿರಂತರವಾಗಿ ನಿಗಾ ಇಡೋದಕ್ಕೆ, ಹಾಗೆಯೇ ಸರಿಯಾದ ಸಮಯವನ್ನು ನೋಡಿ ದಾಳಿಯನ್ನು ಮಾಡೋಕೆ ಸಿದ್ಧತೆಯನ್ನು ಮಾಡಿಕೊಳ್ಳೋಕೆ ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟಿದ್ದಾರೆ. ನವೆಂಬರ್ ಅಂತ್ಯಕ್ಕೆ ಅಧಿಕಾರ ಹಂಚಿಕೆ ಕಿತ್ತಾಟ ದೊಡ್ಡ ರೂಪವನ್ನು ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಬಿಹಾರ ಚುನಾವಣಾ ಫಲಿತಾಂಶದ ನಂತರ congress ಹೈಕಮಾಂಡ್ ಮೇಲೆ ಒತ್ತಡ ಹೆಚ್ಚಾಗತ್ತೆ. ಆಗ Siddaramaiah ಅಧಿಕಾರ ಹಸ್ತಾಂತರವನ್ನು ಮಾಡೋಕೆ ಒಪ್ಪಿದ್ರು ಒಪ್ಪದೇ ಇದ್ರು congress ನಲ್ಲಿ ಒಂದು ಸ್ಫೋಟ ಎಂತೂ ಆಗತ್ತೆ ಅನ್ನೋದು amit shah ಅವರ ಲೆಕ್ಕಾಚಾರ. ಇದನ್ನ ಇನ್ನಷ್ಟು ದೊಡ್ಡದಾಗಿ ಮಾಡೋಕೆ congress ಸರ್ಕಾರದ ಭ್ರಷ್ಟಾಚಾರ ಹಗರಣಗಳನ್ನ ಮೇಲಕ್ಕೆ ಎಳೆದು ತಂದು ಪೈಲೆಗೆಳೆಯೋ ಕೆಲಸವನ್ನ ಕುಮಾರಸ್ವಾಮಿ ಅವರಿಗೆ amit shah ಈಗಾಗಲೇ ಕೊಟ್ಟಿದ್ದಾರೆ. ಅದೇ ರೀತಿ ಆಗಾಗ ಕುಮಾರಸ್ವಾಮಿ ಅವರು ಏನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ತಮ್ಮ ಹತ್ರ ಇರೋ ದಾಖಲೆಗಳನ್ನ ಸಾರ್ವಜನಿಕರ ಮುಂದೆ ಬಿಡುಗಡೆ ಮಾಡೋಕೆ ಸಿದ್ಧತೆಯನ್ನ ಕುಮಾರಸ್ವಾಮಿ ಮಾಡಿಕೊಂಡಿದ್ದಾರೆ. ಅದರಿಂದಲೇ ಕುಮಾರಸ್ವಾಮಿ ಈಗಾಗಲೇ ರಾಜ್ಯದಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. dk Shivakumar ಅವರನ್ನೇ ಗುರಿ ಮಾಡಿಕೊಂಡು ಒಂದರ ಹಿಂದೊಂದು ವಾಗ್ದಾಳಿ ನಡೆಸ್ತಾನೆ ಇರ್ತಾರೆ. ಅದು ಮಾಸ್ಟರ್ ಪ್ಲಾನ್ನ ಒಂದು ಭಾಗ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇಲ್ಲಿ amit shah ಅವರ ಇಷ್ಟೊಂದು ಆತ್ಮವಿಶ್ವಾಸಕ್ಕೆ ಮೂಲ ಕಾರಣ ಅಂದ್ರೆ ರಾಜ್ಯದಲ್ಲಿ BJP ನಾಯಕರು ಏನೋ ಕಿತ್ತು ಗುಡ್ಡೆ ಹಾಕಿದ್ದಾರೆ ಅಂತ ಅಲ್ಲ, ಬದಲಾಗಿ congress ಇನ ಅಧಿಕಾರ ಹಂಚಿಕೆಯ ಒಪ್ಪಂದ, Karnataka ವಿಧಾನಸಭಾ ಚುನಾವಣೆಯ ಫಲಿತಾಂಶ ಬಂದು ಮುಖ್ಯಮಂತ್ರಿ ಆಯ್ಕೆ congress ಗೆ ಬಿಸಿ ತುಪ್ಪಾಗಿತ್ತು. ಆಗ ದೆಹಲಿಯಲ್ಲಿ sonia gandhi, rahul gandhi, mallikarjun kharge, ವೇಣುಗೋಪಾಲ ಮತ್ತು ಸುರ್ಜೇವಾಲಾ ಸಮ್ಮುಖದಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿತ್ತು ಅನ್ನೋದನ್ನ dk Shivakumar ಬಣ ಹೇಳಿಕೊಳ್ಳುತ್ತೆ, ಅದನ್ನು ನಂಬುತ್ತೆ. ಅದನ್ನು ಖುದ್ದು dk Shivakumar ಕೂಡ ಬಹಳಷ್ಟು ಸಲ ಹೇಳ್ಕೊಂಡಿದ್ದಾರೆ. ಆ ಒಪ್ಪಂದದ ಪ್ರಕಾರ ಮೊದಲ 2.5 ವರ್ಷ Siddaramaiah CM ಆಗಿರ್ತಾರೆ, ಮುಂದಿನ 2.5 ವರ್ಷ dk Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನೋದು. ಈ ಮಾತುಕತೆಗೆ ಸಾಕ್ಷಿಯಾಗಿ ಯಾರೂ ಇರಲಿಲ್ಲ, ಇದ್ದಿದ್ದು ಕೇವಲ ಹೈಕಮಾಂಡ್ ಮಾತ್ರ. ಹಾಗಾಗಿ ಹೈಕಮಾಂಡ್ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲೇಬೇಕು. ಅಪ್ಪಿ ತಪ್ಪಿ ಹೈಕಮಾಂಡ್ ಕೊಟ್ಟಿರೋ ಮಾತಿಗೆ ತಪ್ಪಿದ್ರೆ ಯಾವುದೇ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಸಿದ್ಧರಾಗಿದ್ದೀವಿ ಅನ್ನೋ ಸಂದೇಶವನ್ನ dk Shivakumar ಪರವಾಗಿ DKಶಿ ಬಣದ ನಾಯಕರು ಕೊಡ್ತಾ ಇದ್ದಾರೆ. ಇದು ಒಂದು ಕಡೆ ಆಗ್ತಾ ಇದ್ರೆ ಇನ್ನೊಂದು ಕಡೆ ಅಂತಹ ಯಾವುದೇ ಒಪ್ಪಂದ ಕೂಡ ಆಗಿಲ್ಲ ಅಂತ Siddaramaiah ಬಣ ಹೇಳಿಕೊಳ್ತಾ ಇದೆ. ಸಿಎಂ ಬದಲಾವಣೆಯ ಮಾತು ಬೇಕಾಗಿಲ್ಲ, ಅದರ ಪ್ರಯೋಜನ ಕೂಡ ಇಲ್ಲ, 5 ವರ್ಷ ನಾನೇ ಸಿಎಂ ಅಂತ Siddaramaiah ಕೂಡ ಆಗಾಗ ಹೇಳ್ಕೊಳ್ತಾ ಇರ್ತಾರೆ. ಒಂದು ವೇಳೆ ಹೈಕಮಾಂಡ್ ನಾಯಕರು ಕೆಳಗಿಳಿಸೋ ಪರಿಸ್ಥಿತಿ ಬಂದ್ರೆ ಅವರ ಬಣದಲ್ಲೇ ಕಾಣಿಸಿಕೊಳ್ಳೋ ಶಾಸಕರ ಗುಂಪು ಈಗಾಗಲೇ ಪಕ್ಷಕ್ಕೆ ಬೆದರಿಕೆಯನ್ನ ಹಾಕಿದೆ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರನ್ನ Siddaramaiah ಅವರ ಉತ್ತರಾಧಿಕಾರಿ ಅನ್ನೋದನ್ನ ಬಿಂಬಿಸುವ ಪ್ರಯತ್ನವನ್ನ ಖುದ್ದು ಸಿಎಂ ಪುತ್ರ ಯತೀಂದ್ರ Siddaramaiah ಮಾಡಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದನ್ನ Siddaramaiah ಅವರೇ ಮಾಡಿಸಿದ್ರು ಅನ್ನೋದನ್ನ ಬಹುತೇಕರು ಹೇಳ್ತಾರೆ, ಅದನ್ನು ನಂಬ್ತಾರೆ. ಯಾಕಂದ್ರೆ ಅಪ್ಪ ಅಪ್ಪ ಏನ್ ಮಾಡ್ಬೇಕಪ್ಪ ಅಂತ ಕೇಳೋ ಯತೀಂದ್ರ ಅಷ್ಟೊಂದು ಸುಲಭವಾಗಿ ಅವರ ಅಪ್ಪನ ಸಿಎಂ ಕುರ್ಚಿಯ ಮೇಲೆ ಸತೀಶ್ ಜಾರಕಿಹೊಳಿ ಕುಳಿತುಕೊಂಡ್ರೆ ಸೂಕ್ತ ಅಂತ ಹೇಳೋಕ್ಕಾದ್ರೂ ಆಗುತ್ತಾ ಅಂದ್ರೆ ಖಂಡಿತ ಆಗಲ್ಲ. ಆದ್ರೂ ಈಗ ಅದನ್ನ ಹೇಳಿರೋದು ಬಹಳಷ್ಟು ಜನರಿಗೆ ಸಿಎಂ ಸಿದ್ದು ಕುರ್ಚಿಯನ್ನ ಬಿಟ್ಟು ಇಳಿಯೋ ಸಮಯ ಹತ್ತಿರಕ್ಕೆ ಬಂದಿದೆ ಅನ್ನೋದನ್ನ ತೋರಿಸ್ತಾ ಇದೆ ಅಂತ ನಂಬ್ಕೊಂಡಿದ್ದಾರೆ. ಅವರು ಕುರ್ಚಿ ಬಿಟ್ಟು ಇಳಿಯೋ ಸೂಚನೆಯ ಹಾಗೆ ಇದು ಕಾಣಿಸ್ತಾ ಇದೆ. ಈಗ Siddaramaiah ಮತ್ತು ಡಿಕೆ ಬಣಗಳ ಗುದ್ದಾಟ, ಆರೋಪ ಪ್ರತ್ಯಾರೋಪಗಳು, ತೆರೆಮರೆಯಲ್ಲಿ ನಡೀತಾ ಇರೋ ರಾಜಕೀಯ ಬೆಳವಣಿಗೆಗಳ ಪೂರ್ತಿಯಾದ ಮಾಹಿತಿಗಳನ್ನು ತರಿಸಿಕೊಳ್ತಾ ಇರೋ amit shah ಅದನ್ನೇ ಬಳಕೆ ಮಾಡಿಕೊಂಡು ರಾಜ್ಯದಲ್ಲಿ ಅಸ್ಥಿರತೆಯನ್ನು ಸೃಷ್ಟಿ ಮಾಡಿ ಮಧ್ಯಂತರ ಚುನಾವಣೆಗೆ ವೇದಿಕೆಯನ್ನು ಸಿದ್ಧಪಡಿಸೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ಅವರ ಮುಖ್ಯ ಗುರಿ ಅನ್ನೋ ಮಾಹಿತಿಗಳು ಕೂಡ ಬರ್ತಾ ಇವೆ. ಒಂದು ಕಡೆ ರಾಜ್ಯ congress ನಲ್ಲಿ ನಡೀತಾ ಇರೋ ಕಿತ್ತಾಟವನ್ನು ಬಳಸಿಕೊಂಡು ಅಧಿಕಾರವನ್ನು ಹಿಡಿಯೋ ಯೋಚನೆಯನ್ನು amit shah ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಹುಲಿಯ ಹಾಗೆ ಆಡೋ ಬೆಕ್ಕುಗಳು ಅಂದ್ರೆ ನಮ್ಮ ರಾಜ್ಯ BJP ನಾಯಕರ ಕಿತ್ತಾಟ, ಭಿನ್ನಮತವೇ ದೊಡ್ಡ ಸವಾಲಾಗಿ ಹೋಗಿದೆ. karnataka BJP ಬೇಕಾದಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಹಿಂಗಿದ್ದಾಗ ಇಲ್ಲಿನ ನಾಯಕರೇ ನಾಯಿ ಬಾಲದ ಹಾಗೆ ಕಾಣಿಸುವಾಗ ಅವರಿಗೆ ದೆಬ್ಬಿಯನ್ನು ಕಟ್ಟೋಕೆ ಆಗಲ್ಲ ಅಂದ್ರೆ ಇನ್ನೇನು ಮಾಡೋಕೆ ಆಗುತ್ತೆ ಅನ್ನೋ ಯೋಚನೆಗಳು ಬರುತ್ತವೆ. ಯಾಕಂದ್ರೆ karnataka ವಿಧಾನಸಭಾ ಚುನಾವಣೆಯ ನಂತರ ರಾಜ್ಯ BJP ಇನ್ನೂ ಸರಿಯಾದ ಹಾದಿಗೆ ಬಂದಿಲ್ಲ. ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಎಳೆದ ಹಾಗೆ ಆಗೋಗಿದೆ. congress ಪಕ್ಷ ಪದೇ ಪದೇ ಎಡವಟ್ಟುಗಳ ಮೇಲೆ ಎಡವಟ್ಟನ್ನ ಮಾಡ್ತಾ ಇದ್ರು ಅದರ ವಿರುದ್ಧ ಸರಿಯಾಗಿ ಹೋರಾಟವನ್ನ ಮಾಡೋದು ಹಾಳಾಗಿ ಹೋಗ್ಲಿ, ಅವರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನೋದನ್ನ ಹೇಳೋಕೆ ಯೋಚನೆ ಮಾಡ್ತಾ ಅವರವರ ಬಣಗಳನ್ನು ಮಾಡಿಕೊಂಡು ಮನಸ್ಸಿಗೆ ಬಂದ ಹಾಗೆ ಆಡ್ತಾ ಕಚ್ಚಾಡ್ತಾ ಕಚಡಗಳ ಹಾಗೆ ಆಡ್ತಾ ಇರ್ತಾರೆ. ಸದ್ಯಕ್ಕೆ ರಾಜ್ಯ BJPಯಲ್ಲಿ ಪ್ರಬಲವಾದ ನಾಯಕತ್ವ ಇಲ್ಲದೆ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡೋಕೆ ಆಗ್ತಾ ಇಲ್ಲ. yedyurappa ಅವರ ನಂತರ ಆ ಸ್ಥಾನವನ್ನು ತುಂಬುವ ನಾಯಕನ ಕೊರತೆ BJPಯಲ್ಲಿ, ಅದರಲ್ಲೂ ರಾಜ್ಯ BJPಯಲ್ಲಿ ಇದ್ದೇ ಇದೆ. ಅವರ ಪುತ್ರ vijayendra ನನ್ನ ದೊಡ್ಡ ಮನುಷ್ಯನ ಹಾಗೆ BJP ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರು. ಅದು ಕೂಡ ಕೆಲಸಕ್ಕೆ ಬಾರದ ಅಧ್ಯಕ್ಷ ಅನ್ನಿಸಿಕೊಂಡಿದ್ದಾರೆ. ಜೊತೆಗೆ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗೋ ನಾಯಕತ್ವ ಅವರಿಗಿಲ್ಲ. ಆ ಮನಸ್ಥಿತಿಯಲ್ಲಿ ಅವರು ಬದುಕೋದು ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಇಲ್ಲಿ ಆಡಳಿತ ಪಕ್ಷಗಳು ಬೇಕಾದಷ್ಟು ತಪ್ಪುಗಳನ್ನು ಪ್ರತಿದಿನ ಮಾಡ್ತಾನೇ ಇದೆ. ಅವುಗಳನ್ನು ಜನರ ಮುಂದೆ ಇಡಬೇಕಾಗಿರೋದು ವಿರೋಧ ಪಕ್ಷದ ಕೆಲಸ. ಅದನ್ನು ಬಿಟ್ಟು ಅವರವರ ಮನೆಯಲ್ಲಿ ಮಲಗಿದ್ದಾರೆ ಅನ್ನೋ ರೀತಿ ಎಲ್ಲರೂ ಕಾಣಿಸಿಕೊಳ್ತಾರೆ. ಇದನ್ನೆಲ್ಲ ನೋಡ್ತಾ ಇರೋ amit shah ಬೇಜಾರಾಗಿದ್ದಾರೆ. ಇದಕ್ಕೂ ಮೊದಲು ಖುದ್ದು amit shah ಅವರೇ ರಾಜ್ಯಕ್ಕೆ ಭೇಟಿಯನ್ನು ನೀಡಿ ರಾಜ್ಯದ ನಾಯಕರಿಗೆ ಬುದ್ಧಿಯನ್ನ ಹೇಳಿದ್ರು. ಅದೇ ರೀತಿ karnataka ದ ಉಸ್ತುವಾರಿ ರಾಮಮೋಹನ್ ಅಗರ್ವಾಲ್ ಕೂಡ ರಾಜ್ಯಕ್ಕೆ ಬಂದು BJP ನಾಯಕರಿಗೆ ಬುದ್ಧಿಯನ್ನ ಹೇಳೋ ಪ್ರಯತ್ನವನ್ನ ಮಾಡಿದ್ರು. ಅದರಲ್ಲೂ ರಾಜ್ಯ ರಾಜಕೀಯ ಏನಾದರೂ ಆಗಬಹುದು, ಯುದ್ಧಕ್ಕೆ ಸಿದ್ಧರಾಗಿರಿ ಅಂತ ಪದೇ ಪದೇ ಸೂಚನೆಯನ್ನ ಕೊಡ್ತಾನೆ ಇದ್ದಾರೆ. ಆದರೆ ರಾಜ್ಯದಲ್ಲಿರೋ BJP ನಾಯಕರು ಶಸ್ತ್ರ ತ್ಯಾಗವನ್ನ ಮಾಡಿ ಅವರವರ ಸ್ವಪ್ರತಿಷ್ಠೆಯನ್ನು ನೋಡ್ತಾ ಇದ್ದಾರೆ. ಇಂಥದ್ರಲ್ಲಿ ಹೇಳಿದ ಮಾತನ್ನ ರಾಜ್ಯ BJP ನಾಯಕರು ಕೇಳಲ್ಲ ಅನ್ನೋದು amit shah ಅವರಿಗೂ ಗೊತ್ತಾಗಿದೆ. ಹಾಗಾಗಿ ರಾಜ್ಯಕ್ಕೆ ಕುಮಾರಸ್ವಾಮಿ ಅವರನ್ನ ಅಖಾಡಕ್ಕೆ ಇಳಿಸಿ ಕೇವಲ congress ನಾಯಕರ ಹಗರಣಗಳನ್ನ ಬಯಲಿಗೆಳೆಯೋ ತಂತ್ರವನ್ನ ಮಾಡಿದ್ದಾರೆ. ಆದರೆ ಸದ್ಯಕ್ಕೆ BJPಯಲ್ಲಿರೋ ಕೆಲವರು congress ಪಕ್ಷದಲ್ಲಿ ಆಂತರಿಕ ಜಗಳದಿಂದ ಮಧ್ಯಂತರ ಚುನಾವಣೆ ನಡೆದರೆ ಮೋದಿ ಅಲೆ ಇದೆ, ಜೊತೆಗೆ jds ಮೈತ್ರಿಯನ್ನ ಕಂಡು ಜನ BJPಗೆ ಮತವನ್ನ ಹಾಕಿ ಗೆಲ್ಲಿಸ್ತಾರೆ ಅಂತಿದ್ರೆ, ಇನ್ನೊಂದು ಹಿರಿಯ ನಾಯಕರೇ ಇರೋ ಗುಂಪು ಈಗ ಸದ್ಯಕ್ಕೆ ಚುನಾವಣೆಯ ಕತೆ ಬೇಡ ಅಂತಿದ್ದಾರೆ. ಯಾಕಂದ್ರೆ ಸದ್ಯಕ್ಕೆ ರಾಜ್ಯ BJPಯಲ್ಲಿರೋ ಆಂತರಿಕ ಕಚ್ಚಾಟ, ಸಂಪನ್ಮೂಲಗಳ ಕೊರತೆ ಮತ್ತು ಸೋಲಿನ ಹತಾಶೆಯಿಂದ ಹೊರಗೆ ಬಾರದ ನಾಯಕರನ್ನ ಕಾರ್ಯಕರ್ತರನ್ನ ಇಟ್ಕೊಂಡು ಚುನಾವಣೆಗೆ ಹೋದ್ರೆ ಅದು ತಪ್ಪಾಗುತ್ತೆ ಅನ್ನೋದು ಅವರ ಯೋಚನೆ. ಇಲ್ಲಿ ಒಗ್ಗಟ್ಟು ಇಲ್ಲದ ಕಾರಣಕ್ಕೆ amit shah ಕುಮಾರಸ್ವಾಮಿ ಅವರನ್ನ ಮುಂದಕ್ಕೆ ಬಿಟ್ಟು ಆಟ ಆಡೋಕೆ ನಿಂತಿದ್ದಾರೆ. ಅದರಲ್ಲೂ ಕುಮಾರಸ್ವಾಮಿ ಸಿದ್ದು ಸರ್ಕಾರದ ವಿರುದ್ಧ ದಾಳಿಯನ್ನ ಮಾಡ್ತಾ ಇದ್ರೆ ಅದನ್ನೇ ಬಳಕೆ ಮಾಡಿಕೊಂಡು ಇಲ್ಲಿ BJP ಪಕ್ಷವನ್ನ ಪುನರ್ ಸಂಘಟನೆ ಮಾಡೋದು amit shah ಅವರ ಮಾಸ್ಟರ್ ಪ್ಲಾನ್. ಈಗ ಕೈಕಟ್ಟಿ ಕುಳಿತುಕೊಳ್ಳೋದಕ್ಕಿಂತ ಈ ಸಮಯದಲ್ಲಿ ಎದ್ದು ಏನಾದರೂ ಮಾಡೋದು ಒಳ್ಳೆಯದು. ಜೊತೆಗೆ ರಾಜ್ಯದಲ್ಲಿ BJPಯನ್ನು ಅಧಿಕಾರಕ್ಕೆ ತರೋಕೆ ಇದೇ ಸರಿಯಾದ ಸಮಯ. ಹೆಂಗಾದ್ರೂ ಮಾಡಿ ಅಧಿಕಾರಕ್ಕೆ ತರಬೇಕು ಅನ್ನೋದು ಅವರ ಆಸೆ. ಅದೇನೇ ಆದರೂ ಸದ್ಯಕ್ಕೆ ರಾಜ್ಯದ ರಾಜಕೀಯ ಒಂದು ಹಂತವನ್ನು ತಲುಪಿದೆ. Siddaramaiah ಮತ್ತು DK ಕುರ್ಚಿಯ ಕದನ congressಗೆ ಕಂಟಕ ಆಗೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಇದರ ಲಾಭವನ್ನು ಪಡೆಯೋಕೆ ಚಾಣಕ್ಯ amit shah ಸಿದ್ಧತೆ ಮಾಡಿಕೊಂಡು ತಮ್ಮ ಬತ್ತಳಿಕೆಯಿಂದ ಕುಮಾರಸ್ವಾಮಿ ಅನ್ನೋ ಅಸ್ತ್ರವನ್ನ ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಆದರೆ ಇದೆಲ್ಲವ ಆಗುತ್ತಾ ಅನ್ನೋದಕ್ಕೆ ಕಾಲವೇ ಉತ್ತರವನ್ನು ಕೊಡಬೇಕು ನಿಜ. ಆದರೆ ಮುಂದಿನ ಕೆಲ ತಿಂಗಳು ರಾಜ್ಯ ರಾಜಕೀಯ ರೋಚಕವಾಗಿರುತ್ತೆ ಅನ್ನೋದು ಮಾತ್ರ ಸತ್ಯ.
ಇದು ಗೆಳೆಯರೇ, amit shah ರಾಜ್ಯದಲ್ಲಿ ಹೆಂಗಾದ್ರೂ ಮಾಡಿ BJPಯನ್ನು ಅಧಿಕಾರಕ್ಕೆ ತಗೊಂಡು ಬರೋಕೆ ಕುಮಾರಸ್ವಾಮಿ ಅವರನ್ನು ಅಸ್ತ್ರವಾಗಿ ಬಳಕೆ ಮಾಡಿಕೊಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.